ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಶ್ರೀ ಹರಿ ವಿಠಲ ಮಂದಿರ ಭಾವಸಾರ ಕ್ಷತ್ರಿಯ ಸಮಾಜ ಹಾನಗಲ್ ನಗರದ ವಿಠಲ ರುಕ್ಮಾಯಿ ದೇವಸ್ಥಾನಕ್ಕೆ ಇಪ್ಪತ್ತೈದು ವರ್ಷ ಪೂರ್ಣಗೊಂಡು ಮತ್ತು ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತೈದನೇ ವರ್ಷ ಆಚರಣೆ ನಿಮಿತ್ತ ಪ್ರತಿಭಾ ಪುರಸ್ಕಾರ ಹಾಗೂ ಸೈನಿಕರಿಗೆ ಸನ್ಮಾನ ಸಮಾರಂಭ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾದ ಶ್ರೀ ಪ್ರಕಾಶ್ ವಸಂತರಾವ್ ಮಾಳದ್ಕರ್ ಭಾವಸಾರ ಕ್ಷತ್ರಿಯ ಸಮಾಜದ ಹಾವೇರಿ ಜಿಲ್ಲಾಧ್ಯಕ್ಷರು ಶ್ರೀ ಪರಶುರಾಮ್ ಮಾಳದ್ಕರ್ ಭಾವಸಾರ ಕ್ಷತ್ರಿಯ ಸಮಾಜ ಹಾಗೂ ತಾಲೂಕಾ ಅಧ್ಯಕ್ಷರು ಶ್ರೀ ನಾರಾಯಣರಾವ್ ಆರ್ ನವಲೆ ಹಾನಗಲ್ ನಗರದ ಅಧ್ಯಕ್ಷರು ಸಂಜಯ್ ಬೇದ್ರೆ ಹಾವೇರಿ ಹಾಗೂ ಹಾನಗಲ್ ತಾಲೂಕಾ ಉಪಾಧ್ಯಕ್ಷರು ಪಂಚರು ಅಶೋಕ್ ಪುಕಾಳೆ ಅರವಿಂದ್ ಸುಲಾಕೆ ಚಂದ್ರಕಾಂತ್ ಬೇದ್ರೆ ಈ ಒಂದು ಕಾರ್ಯಕ್ರಮದ ನಿರೂಪಣೆಯೊಂದಿಗೆ ಪ್ರಾರಂಭವಾಗಿ ಪ್ರಾರ್ಥನೆ ಸ್ವಾಗತ ಪ್ರಾಸ್ತಾವಿಕ ಭಾಷಣಗಳೊಂದಿಗೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಮತ್ತು ಡಿಗ್ರಿ ಡಿಪ್ಲೊಮಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸೈನಿಕರಾದ ಜಗದೀಶ್ ಮಡಿವಾಳ ರೇವಣ್ಣ ಕೊಪ್ಪ ಫಕ್ಕೀರೇಶ್ ಅಂಬಿಗೇರ್ ಸಂತೋಷ್ ಹಸ್ನಾಬಾದಿ ಚಂದ್ರಕಾಂತ್ ಬಗ್ರೆ ಇವರಿಗೆ ಸನ್ಮಾನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜದ ಬಾಂಧವರು ಮಕ್ಕಳು ಮಹಿಳೆಯರು ಪಾಲ್ಗೊಂಡಿದ್ದರು.
ಕಾಲು ಇಳಿಯ ಬಿಟ್ಟು ಜೋಲು ಮಾಲನಾಥ ಬ್ರಹ್ಮ ಮೇಘ ಶ್ಯಾಮ ಸೃಷ್ಟಿಕರ್ತ ಸಾರ್ವಭೌಮ. ಹ್ಯಾಂಗೆ ನಿಂತ ಹಾಗೆ ಬೇಡಿರೆ ಶ್ರೀ ಪಾಂಡುರಂಗ, ಹ್ಯಾಂಗೆ ನಿಂತ ಹಾಗೆ ಬೇಡಿರೆ, ಹ್ಯಾಂಗೆ ನಿಂತ ಹಾಗೆ ಬೇಡಿರೆ ನಮ್ಮ ಪಾಂಡುರಂಗ, ಹ್ಯಾಂಗೆ ನಿಂತ ಹಾಗೆ ಬೇಡಿರೆ. ಕಸ್ತೂರಿ ಗಂಧ ಲೇಪನ ಮಾಡಿ ಅಲಂಕಾರ ಪೂಜೆ ಮಾಡಿ ಕಂಡು ಬಂದೆವು ಪಂಡರಿ ರಾಯನ. ಹ್ಯಾಂಗೆ ನಿಂತ ಹಾಗೆ ಬೇಡಿರೆ ಶ್ರೀ ಪಾಂಡುರಂಗ, ಎಷ್ಟು ಕಷ್ಟವಿಲ್ಲ ಎಳ್ಳಿನಷ್ಟು.
ಜ್ಞಾನೇಶ್ವರ ಪಾರಾಯಣ ಇಪ್ಪತ್ತೈದು ವರ್ಷ ಸತತವಾಗಿ ಮಾಡ್ಕೊಂತ ಬಂದಂತ ವಿಷಯ. ಇವತ್ತು ಸಂದರ್ಭವಾಗಿ ನಾವು ರಜತೋತ್ಸವ ಆಚರಿಸಬೇಕು ಅಂತ ಹೇಳಿ ನಮ್ಮ ಆಡಳಿತ ಮಂಡಳಿಯವರು ಮತ್ತು ಪಂಚ ಕಮಿಟಿ ನಿರ್ಣಯ ಮಾಡಿದಾಗ ಏನ್ ಮಾಡಬೇಕು, ಹೆಂಗ್ ಮಾಡಬೇಕು, ರೂಪರೇಷೆ ಹೆಂಗ್ ಹಾಕಬೇಕು ಅಂತ ಹೇಳಿದಾಗ ನಾವು ಈ ತರ ಅದ್ಭುತವಾಗಿ ಮಾಡಿ ತೋರಿಸ್ಬೇಕು ಅನ್ನೋ ಭಾವನೆ ಬಂತು. ಆದ್ರೆ ಸಣ್ಣ ಸಮಾಜ ಎಲ್ಲದಕ್ಕೂ ನಾವು ಬೇರೆ ಕಡೆ ಕೈ ಚಾಚಕ್ ಆಗಿಲ್ಲ, ನಾವು ಮಾಡಬೇಕು ಅನ್ನೋ ಭಾವನೆ ಇಟ್ಕೊಂಡು ಮಾಡೋಣ ಅಂತ ಹೇಳಿದಾಗ ಎಲ್ಲ ನಮ್ಮ ತರುಣ ಯುವಕರು ಪ್ರೋತ್ಸಾಹ ಕೊಟ್ಟರು. ಆಯ್ತಪ್ಪ ಮಾಡೋಣ ಅಂತಂತ ಹೇಳಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಸಮಾಜದವರು ಈ ಮೊದಲಿಗೆ ಹತ್ತೊಂಬತ್ ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ವಿಠ್ಠಲ ಮಂದಿರ ದಿಂಡಿ ಉತ್ಸವವನ್ನು ಪ್ರಸನ್ನ ಮಾರುತಿ ದೇವಸ್ಥಾನದಾಗ ಮಾಡ್ತೀವಿ ನಾವು. ಅವಾಗ ನಮ್ಮ ಸಮಾಜ ಬಹಳ ಜನ ನಲವತ್ತು ನಲವತ್ತೈದು ಕುಟುಂಬ ಇದ್ದು ಕಾಲದಲ್ಲಿ ನಾವಿ ಸಮಾಜ ವಸಂತರಾವ್ ಪುಕಾಡೆ ಮತ್ತು ನಮ್ಮ ಇಂಜಿನಿಯರ್ ರಾಮಣ್ಣವರು ಅವ್ರಿಗೆ ಹೇಳಿದಾಗ ಒಂದು ಅಂದಾಜು ಪ್ರಯತ್ನ ಮಾಡ್ಕೊಡ್ರಿ, ನಾ ಮಾಡ್ತೀನಿ ಅಂತ ಹೇಳಿದಾಗ ಅವಾಗ ಮಾಡಿದಾಗ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿಯನ್ನು ಅಂದಾಜು ನಮಗೆ ಮಾಡ್ಕೊಟ್ರು. ಅವರು ಮಾಡ್ಬೇಕು ಒಂದು ಕೋಟಿ ಅಂತ ತಕ್ಷಣ ಹೆಂಗ್ ಉಳಿಸ್ಬೇಕು, ಯಾವ ಟೈಪ್ ಉಳಿಸ್ಬೇಕು ಅನ್ನೋ ಬಗ್ಗೆ ನಮ್ಮಲ್ಲಿ ಭಾಳ ಚಿಂತೆ ಆಯ್ತು. ಆದ್ರೂ ಒಂದು ಸಭೆ ಕರೆದ್ವಿ. ನಮ್ಮಲ್ಲಿ ಇದ್ದಂತ ಸ್ಥಿತಿವಂತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ರೂಪಾಯಿ ಮಾಡಿದ್ವಿ. ಅದು ಸುಮಾರಾಗಿ ನಮ್ಮ ಕ್ಲಬ್ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಸಮಾಜ ಕೂಡಿಸಿದ್ದೈತಿ. ಅದು ಹಿರಿಯರಾದ ರಾಜಕಾರಣಿಗಳು ನಮಗೆ ಸಹಾಯ ಕೊಟ್ರ. ಆ ಸರ್ಕಾರದಿಂದ ಯಾವುದೇ ನಮ್ಗೆ ಅನುದಾನ ಇವರಿಗೂ ಬಂದಿಲ್ಲ. ನಾವು ಪ್ರಯತ್ನ ಮಾಡಿದ್ರು ಯಾವುದೇ ಅನುದಾನ ನಮ್ಗೆ ಅಷ್ಟು ಸಿಕ್ಕೇ ಇಲ್ಲ. ಅದು ಆದ್ರೂ ಪ್ರಯತ್ನ ಮಾಡಿ ಎಂಬತ್ತು ಪರ್ಸೆಂಟ್ ನಾವು ಕೆಲಸ ಮುಗಿಸಿದೆವು. ಇನ್ನು ಇಪ್ಪತ್ತು ಪರ್ಸೆಂಟ್ ಕೆಲಸ ಅದ. ಇದು ಮುಂದಿನ ಕೆಲಸಕ್ಕೆ ದುಡ್ಡಿನ ಅವಶ್ಯಕತೆ ಬಹಳ ಅದ ನಮಗದ. ಅದಕ್ಕೆಲ್ಲ ಮಾಡಬೇಕು ಅಂತ ತಿಳ್ಕೊಂಡು ನಿರ್ಣಯ ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ತಾವು ಬಂದಿರಿ, ತಾವು ನೋಡಿದ್ರು ಸಹಿತ ತಮಗೂ ಖುಷಿ ಆಗ್ಬೋದು. ನಮ್ಮ ದೇವಸ್ಥಾನಕ್ಕೆ ಏನೋ ಸಹಾಯ ಮಾಡ್ಬೋದು ಅಂತ ಪ್ರಯತ್ನ ಪಡೋದು ಅಂತ ನನ್ನ ಭಾವನೆ.
ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾಗಿ ಬಂದಿರತಕ್ಕಂತಹ ನಮ್ಮ ಮಾಜಿ ಸೈನಿಕರು, ಇವರ ಬಗ್ಗೆ ಒಂದು ಕಿರು ಕಿರು ಪರಿಚಯವನ್ನ ಮಾಡಿಕೊಡುತ್ತಿದ್ದೇನೆ. ಮೊದಲಿಗೆ ಜಗದೀಶ್ ಮಲ್ಲಪ್ಪ ಮಡಿವಾಳ. ಇವರು ಶ್ರೀಯುತರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮಲ್ಲಪ್ಪ ಸುಂದರವ್ವ ದಂಪತಿಗಳ ಮಗನಾಗಿ ಹಾನಗಲ್ನ ಹೋತ್ನಹಳ್ಳಿಯಲ್ಲಿ ಹುಟ್ಟಿದರು. ಧರ್ಮಪತ್ನಿ ರೂಪಾ ಹಾಗೂ ನಿವೃತ್ತರಾಗಿದ್ದಾರೆ. ಇವರು ಆರ್ಮಿಯಲ್ಲಿ ಮದ್ರಾಸ್ ರೆಜಿಮೆಂಟ್ನ ಸೈನಿಕಾಗಿ ಸೇರಿ ಹವಾಲ್ದಾರ್ ಹುದ್ದೆಯಲ್ಲಿ ನಿವೃತ್ತರಾಗಿದ್ದಾರೆ. ಇವರು ಆರ್ಮಿಯಲ್ಲಿ ಚೆನ್ನೈ, ಜಮ್ಮು ಕಾಶ್ಮೀರ, ರಾಜಸ್ಥಾನ್, ಗುವಾಹಟಿ ಸೇನಾ ಬಾರ್ಡರ್ಗಳಲ್ಲಿ ಸೇವೆ ಸಲ್ಲಿಸಿ ಭಾರತ ಮಾತೆಯ ಸೇವೆಯನ್ನು
ಪುರಸ್ಕಾರ ಮಾಡಬೇಕು, ನಾವು ನಮ್ಮ ಸಮಾಜದ ಮಕ್ಕಳಿಗೆ ಒಂದು ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಕಮಿಟಿಯಲ್ಲಿ ತೀರ್ಮಾನ ಮಾಡಿದಾಗ ಸುಮಾರು ಇದಕ್ಕೆ ನಾವು ಹದಿನೈದು ದಿವಸ ನಾವು ಪ್ರಯತ್ನ ಮಾಡ್ಕೊಂತ ಬಂದಿದ್ದೇವೆ. ಕೇವಲ ನಮ್ಮ ಸಣ್ಣ ಸಮಾಜ, ಸುಮಾರು ಎಪ್ಪತ್ತೈದು ಎಂಬತ್ತು ಮನೆ ಇರುವಂತ ನಮ್ಮ ಸಮಾಜ, ಬಳ್ಳೆ ಎಣಿಕೆ ಒಳಗೆ ಇರುವಂತ ನಮ್ಮ ಸಮಾಜ. ನಾವು ಮುಂದೆ ನಮ್ಮ ಮಕ್ಕಳು ಹೆಂಗ ಮುಂದೆ ಹೋಗ್ಬೇಕು, ಹೆಂಗೆಲ್ಲ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಒಂದು ವಿಚಾರ ಮಾಡಿದಾಗ ನಮ್ಮವರೇ ನಾವು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರು ಕೊಡ್ಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿದ್ವಿ. ಅದಕ್ಕಾಗಿ ನಾವು ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಎಲ್ಲರೂ ನಮ್ಗೆ ಸಹಕರಿಸಿದ್ದಾರೆ. ಎಲ್ಲ ಮಕ್ಕಳು ಆತು, ಹಿರಿಯರಾತು, ಬಹಳ ಮಂದಿ ನಮಗೆ ಸಹಕರಿಸಿದ್ದಾರೆ.
ಆನಂತರ ಇಪ್ಪತ್ತೈದನೇ ವರ್ಷದ ನಮ್ಮ ಕಟ್ಟಡ ಇಪ್ಪತ್ತೈದು ತುಂಬಿ ಇಪ್ಪತ್ತಾರಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಜ್ಞಾನೇಶ್ವರಿ ಪಾರಾಯಣ ಇಪ್ಪತ್ತಾರನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಈ ಕಟ್ಟಡ ದೇವಸ್ಥಾನ ಆಗಿ ಇಪ್ಪತ್ತೈದು ವರ್ಷ ಆಯ್ತು.
ಗಡಿಯಲ್ಲಿರ್ತಕ್ಕಂಥ ಬಲೂಚಿಸ್ತಾನದೊಳಗ ಹಿಂಗುಲಾಂಬಿಕೆ ದೇವಿಯ ಗುಹೆಯೊಳಗ ದೇವಸ್ಥಾನ ಇದೆ. ಇಂದಿಗೂ ಸಹಿತ ಜಾತ್ರೆ ನಡೀತಾ ಇದೆ. ಅಂತ ಒಂದು ಜಾತ್ರೆಯಲ್ಲಿ ಈ ಭಾವ ಮತ್ತು ಸಾರ ಅಂತಕ್ಕಂಥ ಇಬ್ಬರು ಅಣ್ಣ ತಮ್ಮಂದಿರು ಆ ದೇವಿಯ ಮಡಿಲಿಗೆ ಹೋಗಿ ಗುಹೆಯೊಳಗೆ ನಮಸ್ಕಾರ ಮಾಡ್ತಾಳೆ. ಅವಾಗ ಆ ತಾಯಿ ಹೇಳ್ತಾಳೆ, ಇವರಿಬ್ಬರನ್ನ ಬಿಟ್ಟು ನೀನು ಕ್ಷತ್ರಿಯರೊಳಗೆ ಬಡತನದ ರೇಖೆಯಲ್ಲಿರ್ತಕ್ಕಂಥವ್ರು ನಿನ್ನ ಈ ಸಮಾಜದವ್ರನ್ನ ಬಿಟ್ಟು ನೀನು ಯುದ್ಧ ಮಾಡು, ಅವ್ರಿಗೆ ನೀನು ಶಿರಚ್ಛೇದನ ಮಾಡೋ ತಿಳ್ಕೊಂಡು ತಾಯಿ ಆಶೀರ್ವಾದ ಮಾಡಿದಕ್ಕೆ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜ ಭಾವ ಮತ್ತು ಸಾರ ಬಂಧುಗಳಿಂದ ಜೀವಂತವಾಗಿ ಉಳಿದಿದೆ ಅಂತಕ್ಕಂಥ ಮಾತನ್ನ ನಾವು ಸ್ಪಷ್ಟವಾಗಿ ಹೇಳಬೇಕು.
ಅತ್ಯುತ್ತಮ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮ ಎಲ್ಲಾ ಕಡೆ ನಡಿಬೇಕಂತ ನಾನು ಅಂತೇನೆ. ಎಲ್ಲಾ ಭಾಷಾದ ಸಮಾಜ ಎಷ್ಟು ಸಮಾಜ ಇದಾವೋ ಪ್ರತಿ ಊರಲ್ಲಿ ನಡಿಬೇಕು ಕಾರ್ಯಕ್ರಮ ಅಂತಂದ್ರೆ ನಮ್ಮ ಒಗ್ಗಟ್ಟಿಂದ, ನಮ್ಮ ಭಾವಸಾರ ಸಮಾಜದ ಒಗ್ಗಟ್ಟಿಂದ ತೋರ್ಸ್ಕೊಡ್ತೇವೆ, ತೋರ್ಸ್ಕೊಟ್ಟಂಗ ಆಗ್ತೈತಿ. ಹಾಗೇನೆ ಇವರೇನು ಇವತ್ತು ನಮ್ಮ ಇವರ ಸೈನಿಕರಿಗೆ ಏನ್ ಸನ್ಮಾನ ಮಾಡಿದ್ರಲ್ಲ, ಇದಂತೂ ತುಂಬಾ ಒಳ್ಳೆ ಕಾರ್ಯಕ್ರಮ, ತುಂಬಾ ಅತ್ಯುತ್ತಮ ಕ್ರಮ. ನಾವೇನು ಇವತ್ತು ಸುರಕ್ಷಿತವಾಗಿ ನಮ್ಮ ದೇಶದಲ್ಲಿ ನಾವು ಎದೇವಪ್ಪ ಅಂತಂದ್ರೆ ನಮ್ಮ ನಮ್ಮ ಗಡಿ ಕಾಯುವ ಈ ಸೈನಿಕರೇ ಕಾರಣ ಅಂತ ನಾನು ಹೇಳ್ತೇನೆ. ಅಷ್ಟೇ ಅಲ್ಲ, ಇವತ್ತು ಮಕ್ಕಳು ಮಕ್ಕಳಿಗೆ ಇವತ್ತೇನು ಪ್ರತಿಭಾ ಪುರಸ್ಕಾರವನ್ನ ಇಟ್ಕೊಂಡಿದಾರಲ್ಲ, ಎಲ್ಲ ಮಕ್ಕಳು ಮುಂದೆ ಬರ್ಲಿ ಅಂತ ಒಂದು ಒಂದೇ ಒಂದು ಕಾರಣದಿಂದ ಪ್ರತಿಭಾ ಪುರಸ್ಕಾರವನ್ನ ನಾವು ಮಾಡ್ತೇವೆ.
ರಾಷ್ಟ್ರೀಯ ಚಿಹ್ನೆಗಳು, ದೇಶದ ರಾಜಧಾನಿಗಳು, ದೇಶದ ರಾಜ್ಯಗಳ ಹೆಸರನ್ನು ಪಟಪಟನೆ ಎಂಟು ನಿಮಿಷ ನಲವತ್ತೇಳು ಸೆಕೆಂಡ್ಗಳಲ್ಲಿ ಕೇವಲ ಐದು ವರ್ಷ ಹನ್ನೊಂದು ತಿಂಗಳಿರುವಾಗ ಸಾಧನೆ ಮಾಡಿದ್ದಾನೆ. ಈ ಒಂದು ಪ್ರಥಮ್ ಧನಂಜಯ ತುರುಮಲೆಯ ಈ ಒಂದು ಸಾಧನೆಗೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಪ್ಪಾಳೆಯ ಮೂಲಕ ಈ ಒಂದು ಪುಟ್ಟ ಹುಡುಗನಿಗೆ ನಾವೆಲ್ಲರೂ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸೋಣ.
ನಮಗೆಲ್ಲರೂ ಮಾದರಿಯಾಗಿ ಬಂದಂತ ಕಾರ್ಗಿಲ್ ವಿಜಯೋತ್ಸವದ ವೀರರಿಗೆ ಈ ಒಂದು ಜಯಕಾರ ಅಂತ ಹೇಳ್ತಾ ಇದ್ದೀನಿ. ಶ್ರೀ ಪಾಂಡುರಂಗನ ಪಾದರಂತ ಇವತ್ತು ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವ ಕಾರ್ಯಕ್ರಮ. ನಾನು ಸಹ ಸುಮಾರು ದಿವಸಗಳನ್ನ ನೋಡ್ತಾ ಬಂದಿದ್ದೀನಿ. ಒಂದು ಸಣ್ಣ ಸಮಾಜ ಆದರೂ ಸಹ ಅತಿ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನು ನಿರ್ವಹಿಸುತ್ತಾ ಈ ಒಂದು ಭವ್ಯವಾದ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ಅದಿನ್ನೂ ನಿರ್ಮಾಣ ಹಂತದಲ್ಲಿದೆ. ಇನ್ನೂ ಹೆಚ್ಚಿನ ಧನ ಸಹಾಯ ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಕೊಡುವ ದಾನವನ್ನು ಕೊಡುವಂತಹ ಮನೋಭಾವನೆಯನ್ನ ಆ ಭಗವಂತ ಎಲ್ಲರಲ್ಲಿ ಸಹ ಪ್ರೇರೇಪಿಸಲಿ ಅಂತ ಕೇಳ್ತಾ, ಹಾಗೂ ಪ್ರತಿಭಾ ಪುರಸ್ಕಾರ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಈ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂತ ಒಂದು ಕೆಲಸ ಸತತವಾಗಿ ನಡೆಯಲಿ ಅಂತ ಹೇಳ್ತಾ, ಯಾಕಂದ್ರೆ ಮುಂದಿನ ಪೀಳಿಗೆಗೆ ಸಮಾಜದ ಒಂದು ನೆನಪಿನ ಕಾಣಿಕೆ ಕೊಡೋದು ಎದಕ್ಕಂದ್ರೆ, ನಾನೂ ಸಹ ಈ ಸಮಾಜದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದಲ್ಲಿ ಹುಟ್ಟಿದ್ದೀನಿ. ಏನಾದ್ರು ನನ್ನ ಕಾಣಿಕೆಯನ್ನ ಮುಂದೆ ಈ ಒಂದು ಸಮಾಜ ಈ ಪೀಳಿಗೆಗೆ ನಾವು ನೆನಪಿನ ಕಾಣಿಕೆಯನ್ನ ಕೊಡ್ತಾ ಬರ್ತಾ ಇದ್ದೀವಿ. ನಾವು ಹಾನಗಲ್ ತಾಲೂಕಿನಲ್ಲಿ ಸುಮಾರು ಸಲ ಬಂದಿದ್ದೀನಿ. ನಮ್ಮ ತಂದೆ ಸಹ ಇಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ವಸಂತರಾವ್ ಮಾಳಕರ್ ಅಂತ ಗೊತ್ತಿದೆ ಎಲ್ಲರಿಗೂ. ಅವರು ಅಧ್ಯಕ್ಷ ಸ್ಥಾನದಲ್ಲಿದ್ದಾಗಲೂ ಸಹ ಸಾಕಷ್ಟು ಸೇವೆಗಳನ್ನ ಮಾಡ್ತಾ ಬಂದಿದ್ದಾರೆ. ಹಾಗೂ ಕಟ್ಟಡಕ್ಕಾಗಲಿ ಯಾವುದೇ ಒಂದು.
ಸಮಾಜದ ಎಲ್ಲ ಬಾಂಧವರಿಗೂ ಸಹಿತ ನಾವು ಅಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರು ಮತ್ತು ಹಾನಗಲ್ ನಗರದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ ಸಹಿತ ಸಮಾಜದ ಬಾಂಧವರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಟಿವಿ ಮಾಧ್ಯಮದವರು ಮತ್ತು ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಐದು ಜನ ಸೈನಿಕರು ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು, ಪಿ ಯು ಸಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಡಿಗ್ರಿಯಲ್ಲಿ ಮತ್ತು ಡಿಪ್ಲೊಮಾದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಅವರ ತಾಯಂದಿರು, ಜೊತೆಗೆ ಅವರ ಬಂಧು ಮಿತ್ರರು ಹಾಗೂ ಎಲ್ಲ ಸಮಾಜದ ಬಾಂಧವರು, ಈ ಪಾರಾಯಣದಲ್ಲಿ ಭಾಗವಹಿಸಿರ್ತಕ್ಕಂಥ ಸರ್ವ ಹೃದಯಗಳು, ಯಾವತ್ತು ಸಮಾಜದ ಯುವಕರು, ಯುವತಿಯರೇ, ವಿದ್ಯಾರ್ಥಿಗಳೇ, ಎಲ್ಲರೇ, ಹಿರಿಯರೇ, ಎಲ್ಲರಿಗೂ ವಂದಿಸಿ ಇವತ್ತಿನ ವಂದನಾ ಕಾರ್ಯಕ್ರಮವನ್ನು ಜೊತೆಗೆ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಕಾರ್ಯಕ್ರಮಕ್ಕೆ ಮುಕ್ತಾಯ ಕೊಡ್ತಾ ಇದ್ದೀನಿ.